Friends, MR ALERTS IN Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನೋಡಿ, ಸಾಕಷ್ಟು ಜನ ಅಭ್ಯರ್ಥಿಗಳು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಬೆಂಗಳೂರಿನ ಒಂದು ಕಟ್ ಆಫ್ ಲಿಸ್ಟ್ ಬಗ್ಗೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಅಭ್ಯರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಮೆಸೇಜ್ ಮಾಡ್ತಾ ಇದ್ರಿ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬೆಂಗಳೂರು ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಒಂದು ಕಟ್ ಆಫ್ ಲಿಸ್ಟ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಅಂದರೆ ಈ ವಿಡಿಯೋ ನೋಡ್ಕೊಂಡ್ಬಿಟ್ರೆ ಈ ವರ್ಷ ಕರೆದಿರ್ತಕ್ಕಂಥ 2024ರಲ್ಲಿ ಕರೆದಿರ್ತಕ್ಕಂಥ 2975 ಹುದ್ದೆಗಳ ಒಂದು ಬೆಸ್ಕಾಮ್ಗೆ ಯಾವ ರೀತಿ ಕಟ್ ಆಫ್ ನಿಲ್ಲಬಹುದು ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕಾಗಿ ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ಅಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಬೆಸ್ಕಾಮ್ ಕಂಪನಿ ಅಂದರೆ ನಿಗಮ ನಿಯಮಿತಕ್ಕೆ ಯಾರು ಅಪ್ಲಿಕೇಶನ್ ಹಾಕಿದ್ದಾರೋ ಅಂಥವರಿಗೆ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ. ಈಗಾಗಲೇ ನಾನು ಆಲ್ರೆಡಿ 4 ವಿಡಿಯೋಗಳನ್ನು ಮಾಡಿದ್ದೀನಿ. ಅಂದರೆ ಮೈಸೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಮತ್ತು ಹಾಗೆ ಹುಬ್ಬಳ್ಳಿ ಆಗಿರ್ಬೋದು, ಇನ್ನೊಂದು ಗುಲ್ಬರ್ಗ. ಈ 4 ನಿಗಮ ನಿಯಮಿತಗಳ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಲಿಂಕ್ ಬೇಕಾದರೆ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಅವುಗಳ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ನೀವು ಸಂಪೂರ್ಣ ಮಾಹಿತಿ ಪಡ್ಕೋಬೋದು. ಅಂದರೆ ಅವುಗಳನ್ನು ನೀವು ನೋಡ್ಕೊಂಬಿಟ್ರೆ ಯಾವ ರೀತಿ ಕಟ್ ಆಫ್ ನಿಲ್ಬೋದು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕಾಗಿ ಆ ವಿಡಿಯೋ ಲಿಂಕ್ ಇನ್ನು ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು Telegram ಚಾನಲ್ ಲಿಂಕ್ ಕೂಡ ಇರುತ್ತೆ. ಅವುಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ಅವುಗಳ ಕೂಡ ಜಾಯ್ನ್ ಆಗಿ. ಯಾಕಂದರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಬರೋದಕ್ಕೆ ಮುಂಚೆ ನಿಮಗೆ ಅದರಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗಿ, ಮೊದಲಿಗೆ Karnataka Power Transmission Corporation Limited ಅಂದರೆ KPTCLನಲ್ಲಿ ಈಗಾಗಲೇ 2020ರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಇದು ಕಟ್ ಆಫ್ ಲಿಸ್ಟ್ ಆಗಿರುತ್ತೆ. ಇನ್ನೊಂದು ಏನಪ್ಪ ಅಂದರೆ, ಸಾಕಷ್ಟು ಜನ ಅಭ್ಯರ್ಥಿಗಳು ನಂದು 90% ಆಗಿದೆ, 99 ಆಗಿದೆ, 92 ಆಗಿದೆ, ನಾನು ಬೆಸ್ಕಾಮ್ಗೆ ಹಾಕಿದ್ದೀನಿ, ನಂದು ಸೆಲೆಕ್ಷನ್ ಆಗುತ್ತೋ ಇಲ್ಲೋ ಅಂತ ಕೇಳ್ತಾ ಇದ್ರಿ. ಅದಕ್ಕಾಗಿ ಇವತ್ತಿನ ವಿಡಿಯೋ ನೋಡ್ಕೊಂಡ್ಬಿಟ್ರೆ ನಿಮಗೆ ನೀವು ಫಿಸಿಕಲ್ಗೆ ತಯಾರಿ ಮಾಡ್ಕೋಬೋದು. ಅಂದರೆ ಯಾವ ರೀತಿ ಇಲ್ಲಿ ಕಟ್ ಆಫ್ನ ಹಿಡಿದಿದ್ದಾರೆ ಅದರ ಮೇಲೆ ನೀವು ಫಿಸಿಕಲನ್ನು ಸ್ಟಾರ್ಟ್ ಮಾಡ್ಬೋದು. ಅದಕ್ಕಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ನೋಡ್ತಾ ಹೋಗಿ, ಮೊದಲಿಗೆ ನೇಮ್ ಆಫ್ the post, ಹುದ್ದೆಯ ಹೆಸರು ಜೂನಿಯರ್ ಪವರ್ ಮ್ಯಾನ್. ಅದು ನಾನು ಕಲ್ಯಾಣ ಕರ್ನಾಟಕದ ಒಂದು ಕಟ್ ಆಫ್ ಲಿಸ್ಟ್ ಆಗಿರುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗಿ, SC general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ. ಮೊದಲಿಗೆ ಇಲ್ಲಿ ನೋಡ್ತಾ ಹೋಗಿ, 87.36ಗೆ ಮೆರಿಟ್ ನಿಂತಿರುತ್ತೆ. ಹಾಗೆ ST general ಅಭ್ಯರ್ಥಿಗಳ ಒಂದು ಕಟ್ ಆಫ್ 86.24ಗೆ ನಿಂತಿರುತ್ತೆ. ಹಾಗೆ ಕ್ಯಾಟಗರಿ 1 ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟ್ ನೋಡ್ತಾ ಹೋಗಿ, 91.56ಗೆ ನಿಂತಿರುತ್ತೆ. ಇಲ್ಲಿದೆ ನೋಡಿ, 91.56ಗೆ ನಿಂತಿದೆ. ಹಾಗೆ 2A general ಅಭ್ಯರ್ಥಿಗಳ ಒಂದು ಕಟ್ ಆಫ್ 88.32ಗೆ ನಿಂತಿರುತ್ತೆ. ಹಾಗೆ 2B general ಅಭ್ಯರ್ಥಿಗಳ ಮೆರಿಟ್ ನೋಡೋದಾದರೆ 88.332. ಅಂದರೆ ನೋಡ್ತಾ ಹೋಗಿ, 2A general ಮತ್ತು 2B general ಇಬ್ಬರಿಗೂ ಕೂಡ ಸೇಮ್ ಒಂದು ಮೆರಿಟನ್ನು ಹಿಡಿದಿದ್ದಾರೆ, 88.32. ಹಾಗೆ 3A general ಅಭ್ಯರ್ಥಿಗಳ ಒಂದು ಮೆರಿಟ್ 90.56ಗೆ ನಿಂತಿರುತ್ತೆ. ಹಾಗೆ 3B general ಅಭ್ಯರ್ಥಿಗಳ ಒಂದು ಕಟ್ ಆಫ್ 92.48. ಅಂದರೆ ಇಲ್ಲಿ ನೀವು ತಿಳ್ಕೊಂಬಿಡಬೇಕು, 2A ಮತ್ತು 2B general ಅಭ್ಯರ್ಥಿಗಳ ಒಂದು ಕಟ್ ಆಫ್ 3A ಮತ್ತು 3B general ಅಭ್ಯರ್ಥಿಗಳಕ್ಕಿಂತ ಕಡಿಮೆಯಾಗಿ ಹಿಡಿಯಲಾಗುತ್ತೆ ಅಂತ ತಿಳ್ಕೊಂಬಿಡಿ. ಹಾಗೆ ನೋಡ್ತಾ ಹೋಗಿ, GM handicapped ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, 35.20ಗೆ ನಿಂತಿರುತ್ತೆ. ನೋಡಿ, ಯಾರ್ಯಾರು ಕಮೆಂಟ್ ಮಾಡ್ತಾಯಿದ್ರಿ, ನಂದು ಹ್ಯಾಂಡಿಕ್ಯಾಪ್ಡ್ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಬೆಸ್ಕಾಮ್ಗೆ ಹಾಕಿದ್ದೀನಿ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಈಗ ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ನಿಮ್ಮ ಕಟ್ ಆಫ್ ಯಾವ ರೀತಿ ನಿಂತಿದೆ ಅಂತ. 2020ರಲ್ಲಿ ನಿಮ್ಮ ಕಟ್ ಆಫ್ 35.20ಗೆ ನಿಂತಿರುತ್ತೆ. ಹಾಗೆ ಇಲ್ಲಿ ಜನರಲ್ ಅಭ್ಯರ್ಥಿಗಳ ಮತ್ತೊಂದು ಕಟ್ ಆಫ್ ನೋಡ್ತಾ ಹೋಗಿ, 93.44ಗೆ ನಿಂತಿದೆ. ಮತ್ತು ಜನರಲ್ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡ್ತಾ ಹೋದರೆ ಇಲ್ಲಿ 37.76ಗೆ ನಿಂತಿರುತ್ತೆ. ಇಲ್ಲಿದೆ ನೋಡಿ, 37.76ಗೆ ನಿಮ್ಮ ಒಂದು ಕಟ್ ಆಫ್ ನಿಂತಿದೆ. ಹಾಗೆ ಇಲ್ಲಿ ನೋಡ್ತಾ ಹೋಗಿ, SC general ಅಭ್ಯರ್ಥಿಗಳ ಒಂದು ಮೆರಿಟ್ 89.44ಗೆ ನಿಂತಿರುತ್ತೆ. ಹಾಗೆ SC ex service man ಅಭ್ಯರ್ಥಿಗಳ ಒಂದು ಕಟ್ ಆಫ್ 36.48ಗೆ ನಿಂತಿರುತ್ತೆ. ಹಾಗೆ SC rural ಅಭ್ಯರ್ಥಿಗಳ ಒಂದು ಮೆರಿಟ್ ನೋಡ್ತಾ ಹೋಗಿ, 92.16 ಮತ್ತು ST general ಅಭ್ಯರ್ಥಿಗಳ ಒಂದು ಕಟ್ ಆಫ್ 91.68. ಈ ರೀತಿಯಾಗಿ ಕಟ್ ಆಫನ್ನು ಹಿಡಿಯಲಾಗಿದೆ. ಹಾಗೆ ST general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ, 91.68 ಮತ್ತು ಕೆಟಗರಿ 1 ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, 38.40ಗೆ ನಿಂತಿರುತ್ತೆ. ಇಲ್ಲಿದೆ ನೋಡಿ, 38.40. ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಯಾರ್ಯಾರು ಇದ್ದೀರೋ ಅವರು ಜಸ್ಟ್ ಪಾಸ್ ಆಗಿದ್ದರೂ ಕೂಡ ಅವರಿಗೆ ಇಲ್ಲಿ ಸೆಲೆಕ್ಷನ್ ಮಾಡಲಾಗುತ್ತದೆ. ಹಾಗೆ 2A rural ಅಭ್ಯರ್ಥಿಗಳ ಒಂದು ಮೆರಿಟ್ ನೋಡ್ತಾ ಹೋಗಿ, 93.28ಗೆ ನಿಂತಿರುತ್ತೆ. ಹಾಗೆ 2B general ಅಭ್ಯರ್ಥಿಗಳ ಮತ್ತೊಂದು ಕಟ್ ಆಫ್ 90.56. ಹಾಗೆ ಇಲ್ಲಿ 2A 2B ಅವರಿಗೆ ಸ್ವಲ್ಪ ಜಾಸ್ತಿ ನಿಂದಿರುವ ಚಾನ್ಸಸ್ ಇದೆ. ಹಾಗೆ 3A ex service man ಅಭ್ಯರ್ಥಿಗಳ ಒಂದು ಕಟ್ ಆಫ್ ಮತ್ತೊಮ್ಮೆ ನೋಡ್ತಾ ಹೋಗಿ, ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳ ಮತ್ತೊಂದು ಕಟ್ ಆಫ್ ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ, 35.04ಗೆ ನಿಂತಿರುತ್ತೆ. ಇಲ್ಲಿದೆ ನೋಡಿ, 35.04. ಹಾಗೆ 3A general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, ಇಲ್ಲಿ 91.52ಗೆ ನಿಂತಿದೆ. ಹಾಗೆ GM ಅಂದರೆ ಜನರಲ್ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಜಸ್ಟ್ ಪಾಸ್ ಆಗಿದ್ದರೆ ಸಾಕು, ಇಲ್ಲಿ ನೀವು ಸೆಲೆಕ್ಷನ್ ಆಗ್ಬೋದು. ಅಂದರೆ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 30.04ಗೆ ಇಲ್ಲಿ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನಿಂತಿದೆ. ಹಾಗೆ ಇಲ್ಲಿ ನೋಡ್ತಾ ಹೋದರೆ SC general ಅಭ್ಯರ್ಥಿಗಳ ಮತ್ತೊಂದು ಕಟ್ ಆಫ್ 82.88ಗೆ ನಿಂತಿದೆ. ಹಾಗೆ ST general ಅಭ್ಯರ್ಥಿಗಳ ಒಂದು ಮೆರಿಟ್ ನೋಡ್ತಾ ಹೋಗಿ, 83.36 ಮತ್ತು ಕೆಟಗರಿ 1 ಜನರಲ್ ಅಭ್ಯರ್ಥಿಗಳ ಕಟ್ ಆಫ್ ನೋಡ್ತಾ ಹೋಗಿ, 80.16ಗೆ ನಿಂತಿರುತ್ತೆ. ಹಾಗೆ 2A general ಅಭ್ಯರ್ಥಿಗಳ ಒಂದು ಕಟ್ ಆಫ್ 83.04. ಅಂದರೆ ಇಲ್ಲಿ 85 ಆದವರು ಏನು ಫಿಸಿಕಲ್ನ ಸ್ಟಾರ್ಟ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಯಾಕಂದರೆ ಇಲ್ಲಿ 80 ಕೆಳಗಡೆ ಆದವರು, 85 ಕೆಳಗಡೆ ಆದವರು ಕೂಡ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, 82, 83, 80, 83, 80, 79, 35, 85 ಇದೇ ರೀತಿ ಆದವರು ಕೂಡ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಅಂದರೆ ಈಗ 85, 90 ಆದವರು ಫಿಸಿಕಲ್ನ ಸ್ಟಾರ್ಟ್ ಮಾಡ್ಬೋದು.
ಇದನ್ನು ನಿಮಗೆ ನೋಡಿ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಸೆಲೆಕ್ಷನನ್ನು ಮಾಡ್ಕೋಬೋದು ಅಂತ. ಈಗ ಇಲ್ಲಿ GM handicapped ಅಭ್ಯರ್ಥಿಗಳ ಒಂದು ಕಟ್ ಆಫ್ 35.20ಗೆ ನಿಂತಿದೆ. ಹಾಗೆ GM general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ 85.12ಗೆ ನಿಂತಿದೆ. ಹಾಗೆ ಇಲ್ಲಿ GM handicapped ಅಭ್ಯರ್ಥಿಗಳ ಮತ್ತೊಂದು ಕಟ್ ಆಫ್ ನೋಡ್ತಾ ಹೋಗಿ 35.04ಗೆ ಕಟ್ ಆಫ್ ನಿಂತಿರುತ್ತೆ. ನೋಡಿ, ಯಾರ್ಯಾರು ಕಮೆಂಟ್ ಮಾಡ್ತಾಯಿದ್ರಿ ಈ ವಿಡಿಯೋ ಮಿಸ್ ಮಾಡದೆ ನೋಡ್ತಾ ಹೋಗಿ. ಹಾಗೆ SC general ಅಭ್ಯರ್ಥಿಗಳ ಮತ್ತೊಂದು ಕಟ್ ಆಫ್ 53.71ಗೆ ನಿಂತಿದೆ. ಹಾಗೆ ST general ಅಭ್ಯರ್ಥಿಗಳ ಕಟ್ ಆಫ್ ನೋಡ್ತಾ ಹೋಗಿ 51.04ಗೆ ನಿಂತಿದೆ. ನೋಡಿ, ಯಾರ್ಯಾರು SC general ಮತ್ತು ST general ಇದ್ದಿರೋ ಅಂಥವರು ಈ ವಿಡಿಯೋ ಮಿಸ್ ಮಾಡದೆ ನೋಡಿ, ಹಾಗೆ ಅವರಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 53.71 SC general ಅಭ್ಯರ್ಥಿಗಳಿಗೆ ನಿಂತಿದೆ. ಹಾಗೆ 51.04 cut off ST general ಅಭ್ಯರ್ಥಿಗಳಿಗೆ ನಿಂತಿದೆ. ಈ ರೀತಿ ಆದವರು ಇಲ್ಲಿ ಅಂದರೆ 70 ಆದವರು ಕೂಡ ಸೆಲೆಕ್ಷನ್ ಆಗುವ ಚಾನ್ಸಸ್ ಇದೆ ಈ ವರ್ಷ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ. ಮತ್ತು ಈಗಾಗಲೇ ಮಾಡಿರ್ತಕ್ಕಂಥ 4 ನಿಗಮಗಳ ಅಂದರೆ ಮಂಗಳೂರು, ಗುಲ್ಬರ್ಗ, ಮೈಸೂರು ಹಾಗೆ ಹುಬ್ಬಳ್ಳಿ, ಈ 4 ನಿಗಮಗಳ ಒಂದು ಕಟ್ ಆಫ್ ಲಿಸ್ಟುಗಳ ವಿಡಿಯೋ ಮಾಡಿದ್ದೀನಿ. ಅವುಗಳ ಲಿಂಕ್ ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅವುಗಳ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಏನು ಅವುಗಳನ್ನು ಕೂಡ ನೋಡ್ಕೊಂಡ್ರೆ ನಿಮಗೆ ನಿಮ್ಮ ಕ್ಯಾಟಗರಿಯವರಿಗೆ ಯಾವ ರೀತಿ ಕಟ್ ಆಫ್ ನಿಲ್ಬೋದು ಅಂತ ಗೊತ್ತಾಗ್ಬಿಡುತ್ತೆ. ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ವಿಡಿಯೋ ಕೆಳಗಡೆ ಕೊಟ್ಟಿರ್ತಕ್ಕಂಥ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು Telegram ಚಾನಲ್ ಲಿಂಕ್ ಜಾಯ್ನ್ ಆಗಿ ಅದರಲ್ಲೂ ಕೂಡ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ.